ಇನ್ನು ಜೈಲಿನೊಳಗೆ ಕೈದಿಗಳ ಮೊಬೈಲ್ ಬಳಕೆಯ ವಿಚಾರ, ನಿಷೇಧ ಇದ್ರೂ ಮೊಬೈಲ್ನಿಂದ ವಿಡಿಯೋ ರೆಕಾರ್ಡ್, ಸೂಕ್ತ ತನಿಖೆಯನ್ನು ನಡೆಸಿ ಕ್ರಮ ಕೈಗೊಳ್ಳುವಂತೆ ದೂರನ್ನು ನೀಡಲಾಗಿದೆ. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಜೈಲು ಅಧಿಕಾರಿಗಳ ದೂರಿನ ಅನ್ವಯ ಎನ್ಸಿಆರ್ ದಾಖಲು. ಎನ್ಸಿಆರ್ ದಾಖಲಿಸಿಕೊಂಡು ಪೊಲೀಸರಿಂದ ತನಿಖೆಯನ್ನ ಮಾಡಲಾಗ್ತಾ ಇದೆ. ನಿಷೇಧ ಇದ್ರೂ ಕೂಡ ಜೈಲಲ್ಲೆಲ್ಲ ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ಆದರೆ ಇವಾಗಿನ ವೀಡಿಯೋಸ್ಗಳು, ಫೋಟೋಸ್ಗಳನ್ನೆಲ್ಲ ನೋಡ್ತಾ ಇದ್ರೆ ಮೇ ಬಿ ಜೈಲಲ್ಲಿ ಎಲ್ಲನೂ ಯೂಸ್ ಮಾಡ್ತಾರೇನೋ, ಆರಾಮಾಗಿದ್ದಾರೇನೋ, ಯಾರಿಗೆ ಬೇಕೋ ಅವರಿಗೆ ವೀಡಿಯೋ ಕಾಲ್ ಮಾಡಿಕೊಂಡು ಎಲ್ಲರ ಜೊತೆ ಮೆಸೇಜ್ ಮಾಡ್ಕೊಂಡು ಫೋನ್ ಮಾಡಿಕೊಂಡು ಆರಾಮಾಗಿದ್ದಾರೇನೋ ಅಂತ ಅನ್ನಿಸ್ತಾ ಇದೆ. ಸೊ ಈ ವಿಚಾರ ದೊಡ್ಡ ಮಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆಯೇ ಇದೀಗ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜೈಲು ಅಧಿಕಾರಿಗಳ ದೂರಿನ ಅನ್ವಯ ಎನ್ಸಿಆರ್ ದಾಖಲು ಆಗಿದೆ. ಎನ್ಸಿಆರ್ ಅನ್ನ ದಾಖಲಿಸಿಕೊಂಡು ಪೊಲೀಸರು ಇದೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೈಲಿನೊಳಗೆ ಕೈದಿಗಳ ಮೊಬೈಲ್ ಬಳಕೆಯ ವಿಚಾರ, ನಿಷೇಧ ಇದ್ರು ಇವ್ರ ಕೈಗೆ ಮೊಬೈಲ್ ಹೆಂಗೋಯ್ತು, ಮೊಬೈಲ್ ಕೊಟ್ಟಿದ್ದು ಯಾರು, ವಿಡಿಯೋ ರೆಕಾರ್ಡ್ ಆಗಿದ್ದು ಹೆಂಗೆ, ಇದೆಲ್ಲವನ್ನು ಕೂಡ ಈಗ ತನಿಖೆಯನ್ನ ಮಾಡಬೇಕಾಗತ್ತೆ. ಈ ಹಿಂದಿನ ಒಂದು ಕೇಸಲ್ಲಿ, ಇದೇ ದರ್ಶನ್ ಕೇಸ್ನಲ್ಲಿ ಜೈಲಾಧಿಕಾರಿಗಳಿಗೆ ಸ್ಟ್ರಿಕ್ಟಾಗಿ ಕೋರ್ಟ್ ಎಚ್ಚರಿಕೆ ನೀಡಿತ್ತು. ಯಾವುದೇ ಜೈಲುಗಳಲ್ಲಿ ಈ ಥರದ್ದಾಯಿತು ಅಂತಂದ್ರೂ ಆ್ಯಕ್ಷನ್ ತೆಗೆದುಕೊಳ್ಬೇಕಾಗತ್ತೆ. ಸೊ ಜೈಲಿನಲ್ಲಿರುವಂಥ ಅಪರಾಧಿಗಳು, ವಿಚಾರಣಾಧೀನ ಕೈದಿಗಳು ಎಲ್ಲರೂ ಮೊಬೈಲ್ ಬಳಕೆ ಮಾಡೋದು ಇನ್ನೊಂದು ಮತ್ತೊಂದು ಅಂತಂದರೆ ಕೋರ್ಟು ಅಂತ ಯಾಕೆ ಬೇಕು ಶಿಕ್ಷೆ ವಿಧಿಸೋಕೆ, ಜೈಲು ಅಂತ ಯಾಕೆ ಬೇಕು, ಅಲ್ಲಿ ಇವರು ಬಿಂದಾಸ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅಂತಂದಮೇಲೆ ಇದೆಲ್ಲ ಯಾಕೆ ಬೇಕು ಅಂತ. ಸೊ ಕೋರ್ಟು ಈ ಹಿಂದೆನೇ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ರೂ ಕೂಡ ಮತ್ತೆ ಮತ್ತೆ ಅದೇ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರೋದು ಪೊಲೀಸ್ ಇಲಾಖೆಗೂ ಕೂಡ ತೀವ್ರ ಮುಜುಗರ ತರಿಸ್ತಾ ಇದೆ, ಹಿನ್ನಡೆ ಆಗ್ತಾ ಇದೆ. ಪೊಲೀಸ್ ಇಲಾಖೆ ಕುಲಗೆಟ್ಟು ಹೋಗಿದ್ಯಾ ಅನ್ನೋ ಒಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ದುಡ್ಡೊಂದಿದ್ರೆ ಏನು ಬೇಕಾದರೂ ಸಿಗುತ್ತಾ ಹಾಗಿದ್ರೆ ಜೈಲಲ್ಲಿರೋದು ಆರಾಮ, ಅದಕ್ಕೇನೆ ಈ ಕ್ರಿಮಿನಲ್ ಕೇಸಸ್ಗಳು ಜಾಸ್ತಿ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಜನಸಾಮಾನ್ಯರಲ್ಲೂ ಕೂಡ ಹುಟ್ಕೊಳ್ತಾ ಇದೆ. ಇನ್ನು ಜೈಲಿನಲ್ಲಿ ಉಗ್ರ ರೇಪಿಸ್ಟ್ಗೆ ರಾಜಾತಿಥ್ಯ ಪ್ರಕರಣ, ಇವತ್ತು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಸಭೆ ಇದೆ. ಅಧಿಕಾರಿಗಳ ಜೊತೆಗೆ ಸಭೆಯನ್ನು ನಡೆಸ್ತಾರೆ ಸಿದ್ದರಾಮಯ್ಯನವರು. ಸಭೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಭಾಗಿಯಾಗ್ತಾರೆ. ಯಾರೇ ತಪ್ಪು ಮಾಡಿದ್ರು ಕಠಿಣ ಕ್ರಮ ಅಂತ ಈಗಾಗಲೇ ಸಿಎಂ ಹೇಳಿದ್ದಾರೆ. ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೀನಿ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೋಡಿ, ಈ ಪ್ರಕರಣ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು. ಜೊತೆಗೆ ಈ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜೈಲಿನಲ್ಲಿ ಯಾವ ಥರದ ಒಂದು ಪರಿಸ್ಥಿತಿ ಇದೆ, ರಾಜಾತಿಥ್ಯ ಇದೆ ಅಂತ ಗೊತ್ತಾಗಿರುವಂಥ ಕೇಸಸ್ಗಳೇ 3 ರಿಂದ 4 ಇದೆ. ವಿಡಿಯೋಸ್ಗಳು ವೈರಲ್ ಆಗ್ತಾ ಇರೋದು, ಫೋಟೋಸ್ಗಳು ವೈರಲ್ ಆಗ್ತಾ ಇರೋದು. ಹಾಗಿದ್ರೆ ಇಲ್ಲಿ ಗೃಹ ಇಲಾಖೆ ತುಂಬಾ ವೀಕ್ ಆಗಿದೆಯಾ, ಏನು ಹೇಳ್ತಾ ಇಲ್ವಾ, ಏನು ಕೇಳ್ತಾ ಇಲ್ವಾ ಅಂತ. ಯಾಕಂದರೆ ಈ ಹಿಂದಿನ ಕೇಸಲ್ಲೇ, ದರ್ಶನ್ ಕೇಸ್ನಲ್ಲೇ ಗೃಹ ಸಚಿವರು ಸೇರಿದಂತೆ ಪ್ರಮುಖ ಅಧಿಕಾರಿಗಳು ಮೀಟಿಂಗ್ ಮಾಡ್ತಾರೆ, ಜೈಲಿಗೆ ಅವರೇ ಖುದ್ದಾಗಿ ಭೇಟಿ ಕೊಡ್ತಾರೆ, ಪರಪ್ಪನ ಅಗ್ರಹಾರಕ್ಕೆ ಖುದ್ದಾಗಿ ಅವರೇ ಭೇಟಿ ಕೊಡ್ತಾರೆ, ಎಲ್ಲವನ್ನ ವೀಕ್ಷಣೆ ಮಾಡ್ತಾರೆ, ಕಟ್ಟುನಿಟ್ಟಾಗಿ ಇರಬೇಕು ಅನ್ನುವಂಥ ಎಚ್ಚರಿಕೆಯನ್ನು ನೀಡ್ತಾರೆ. ಹೀಗಿದ್ರೂ ಮತ್ತೆ ಮತ್ತೆ ಈ ಥರದ ಪ್ರಕರಣಗಳು ಬೆಳಕಿಗೆ ಬಂದಿದೆ ಅಂದರೆ ಎಲ್ಲೋ ಲೋಪದೋಷಗಳಿದೆಯಲ್ಲ, ಎಲ್ಲೋ ತಪ್ಪು ಇದೆಯಲ್ಲ, ಸರಿ ಮಾಡ್ಕೊಳ್ಬೇಕಲ್ಲ.
ಯಾರ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಕಿರಿಯ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಜೈಲಧಿಕಾರಿಗಳು, ಅಲ್ಲಿನ ಸಿಬ್ಬಂದಿಗೋ ಏನು ಎತ್ತ ಪ್ರತಿ ಒಂದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅವ್ರ ವಿರುದ್ಧ ಆ್ಯಕ್ಷನ್ ಆಗಲೇಬೇಕಾಗತ್ತೆ. ಇದು ಒಂದು ರೀತಿಯಲ್ಲಿ ಸರ್ಕಾರಕ್ಕೂ ಕೂಡ ಮುಜುಗರ, ಪೊಲೀಸ್ ಇಲಾಖೆಗಂತೂ ತೀವ್ರ ಮುಖಭಂಗ. ಸೊ ಆ ಕಾರಣಕ್ಕಾಗಿ ಇವತ್ತೊಂದು ಮೀಟಿಂಗನ್ನು ಇಟ್ಕೊಂಡಿದ್ದಾರೆ. ಮಹತ್ವದ ಚರ್ಚೆಗಳನ್ನು ಮಾಡಲಾಗುತ್ತೆ, ನಿರ್ಧಾರವನ್ನು ಕೈಗೊಳ್ಳಲಾಗತ್ತೆ. ಯಾರನ್ನಾರು ಸಸ್ಪೆಂಡ್ ಮಾಡ್ತಾರಾ ಅಥವಾ ಏನು ಸ್ಟ್ರಿಕ್ಟಾಗಿ ವಾರ್ನ್ ಮಾಡ್ತಾರೆ, ಏನು ಗೆತ್ತ ಅನ್ನೋದು ಪ್ರಶ್ನೆ ಆಗಿದೆ. ಸೊ ಸಿದ್ದರಾಮಯ್ಯನವರು ರಿಯಾಕ್ಷನ್ ಕೊಡ್ಬೇಕಾದ್ರೆ ಹೇಳ್ತಾ ಇದ್ರು, ಯಾರೇ ತಪ್ಪು ಮಾಡಿದ್ರು ಕೂಡ ಇದರಲ್ಲಿ ನಾವು ಬಿಡೋ ಮಾತೇ ಇಲ್ಲ ಅಂತ. ಯಾಕಂದರೆ ಇದು ಜನರಿಗೆ ಬೇರೆ ಥರದ್ದು ಮೆಸೇಜ್ ಪಾಸ್ ಆಗಿಬಿಡತ್ತೆ. ಒಂದು ಕೊಲೆನೋ ಅಥವಾ ಒಂದು ರೇಪೋ ಅಥವಾ ಒಂದು ಕಳ್ತನನೋ ಮಾಡಿ ಏನು ಹೋದರೂ ಜೈಲಲ್ಲಿ ಆರಾಮಾಗಿರ್ಬೋದು, ಫೋನ್ ಕೊಡ್ತಾರೆ, ಎಣ್ಣೆ ಹೊಡಿಬೋದು, ಸಿಗರೇಟ್ ಸೇಬೋದು ಅಂತ ಅನ್ಸ್ಬಿಡತ್ತೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ಮೊಬೈಲ್ ಬಳಕೆ ವಿಚಾರ ಇವತ್ತು ಪರಪ್ಪನ ಅಗ್ರಹಾರ ಜೈಲಿನ ಮುಂದೆ ಬಿಜೆಪಿ ಪ್ರತಿಭಟನೆ ಹಮ್ಮಿಕೊಂಡಿದೆ. BY Vijayendra, R Ashok ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನೆಯನ್ನ ನಡೆಸಲಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಸೊ ಫೈನಲಿ ಇದೊಂದು ಕೆಲಸವನ್ನು ಬಿಜೆಪಿ ಅವ್ರು ಮಾಡ್ತಾ ಇರೋದು. ಇತ್ತೀಚೆಗೆ ಬಿಜೆಪಿ ಮೇಲೆ ಬಿಜೆಪಿ ಹೈಕಮಾಂಡ್ ಅವರೇ ಗರಂ ಆಗ್ಬಿಟ್ಟಿದ್ರು. ನೀವು ಸರ್ಕಾರದ ಎಷ್ಟೋ ಲೋಪದೋಷಗಳನ್ನ ಬಿಟ್ಟೇ ಬಿಟ್ಟಿದ್ದೀರಾ, ಎಷ್ಟೊತ್ತಕ್ಕೆಲ್ಲ ಹೋರಾಟ ಮಾಡ್ಬೋದು, ಪ್ರತಿಭಟನೆಗಳನ್ನು ಮಾಡ್ಬೋದು, ಸೀನ್ ಮಾಡ್ಬೋದು, ಲೋಪದೋಷಗಳನ್ನ ಎತ್ತಿ ಹಿಡಿಯುವಂಥದ್ದು ಈ ಥರದ್ದೆಲ್ಲ ಮಾಡ್ಬೋದು, ಬಟ್ ಬಿಜೆಪಿಯವ್ರು ಏನೂ ಮಾಡ್ತಾ ಇಲ್ಲ ಅಂತ ಈಗ ಫೈನಲಿ ಎಚ್ಚೆತ್ಕೊಂಡಂಗೆ ಕಾಣಿಸ್ತಾ ಇದೆ ಬಿಜೆಪಿಗರು. ಸೊ ಹಾಗಾಗಿ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗ್ತಿದೆ ಅಲ್ಲೆಲ್ಲ ಹೋಗಿ ಪ್ರತಿಭಟನೆ ಮಾಡೋದು, ಅವ್ರ ಪರವಾಗಿ ಧ್ವನಿ ಎತ್ತೋ ಕೆಲಸ ಮಾಡೋದು, ಇಲ್ಲ ಸರ್ಕಾರದ ಕೆಲವೊಂದಷ್ಟು ನಿರ್ಧಾರಗಳು ಅಥವಾ ಸರ್ಕಾರ ಎಲ್ಲಿ ಮುಜುಗರ ಅನುಭವಿಸುತ್ತೋ ಅಂಥ ಕೇಸಸ್ಗಳಲ್ಲಿ ಇವ್ರು ಮೈಲೇಜ್ ತಗೊಳ್ಳೋದು. ಸೊ ಆ ಥರದೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೈದಿಗಳ ಮೊಬೈಲ್ ಬಳಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲಿನ ಮುಂದೆನೆ, ಪರಪ್ಪನ ಅಗ್ರಹಾರ ಜೈಲಿನ ಮುಂದೆನೆ ಪ್ರತಿಭಟನೆಯನ್ನು ಮಾಡಬೇಕು ಅಂತ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿರೋದು. 11 ಗಂಟೆ ಸುಮಾರಿಗೆ ಪ್ರತಿಭಟನೆಯನ್ನು ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಾನಾಗಲೇ ಹೇಳ್ತಾ ಇದ್ದೆ, ಸರ್ಕಾರಕ್ಕೂ ಕೂಡ ಇದೊಂದು ರೀತಿಯಾದಂಥ ಮುಜುಗರ. ಈ ಸರ್ಕಾರ ಬಂದ ಮೇಲೆ ನೋಡಿ ಎಷ್ಟು ವೀಡಿಯೋಸ್ಗಳು, ಎಷ್ಟು ಫೋಟೋಸ್ಗಳು ವೈರಲ್ ಆದವು, ಜೈಲಲ್ಲಿ ರಾಜಾತಿಥ್ಯ ನೀಡ್ತಾ ಇದ್ದಾರೆ ಅಂತ. ಹಾಗಿದ್ರೆ ಇಲ್ಲಿ ಕಳ್ಳ ಕಾಕರು, ಕದಿಮರು, ದರೋಡೆ ಮಾಡೋರು, ಕೊಲೆ ಮಾಡೋರು ಎಲ್ಲರೂ ಆರಾಮಾಗಿದ್ದಾರಾ ಅಂತ ಸರ್ಕಾರನೇ ಇದು? ಎಲ್ರಿಗೂ ರಾಜಾತಿಥ್ಯ ಕೊಡುವಂಥ ಸರ್ಕಾರನೇ ಇದು? ಏನು ಲಂಗು ಲಗಾಮ ಹಾಕಲ್ವ ಅವರು? ಕಾನೂನು ಅಂತಂದರೆ ಬೆಲೆ ಕೊಡಲ್ವ ಅವರು? ಅಥವಾ ಸರ್ಕಾರ ಯಾವ್ದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ವಾ? ಗೃಹ ಇಲಾಖೆ ಏನು ಮಾಡ್ತಾ ಇದೆ? ಗೃಹ ಇಲಾಖೆ ಇಷ್ಟೆಲ್ಲ ನಿರ್ಲಕ್ಷ್ಯ ತೋರ್ತಾ ಇದ್ರು ಗೃಹ ಸಚಿವರು ಯಾಕೆ ಸುಮ್ಮನೆ ಇದ್ದಾರೆ? ಸೊ ಇದು ಕೂಡ ಪ್ರಶ್ನೆ ಆಗುತ್ತೆ. ಹಾಗಾಗಿ ಬಿಜೆಪಿ ಇದನ್ನು ಮುಂದಿಟ್ಕೊಂಡು ಹೋರಾಟವನ್ನು ಮಾಡೋದಕ್ಕೆ ಅಂತ ಪ್ಲಾನ್ ಮಾಡಿದೆ. ಇವತ್ತು 11 ಗಂಟೆಗೆ ಪ್ರತಿಭಟನೆಯನ್ನು ನಡೆಸ್ತೀವಿ ಅಂತ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿರುವಂಥದ್ದು. ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಮೈನಸ್ ಪಾಯಿಂಟ್ಗಳು ಅಥವಾ ಮುಜುಗರ ಆಗುವಂಥದ್ದು, ಹಿನ್ನಡೆ ಆಗುವಂಥ ವಿಚಾರಗಳನ್ನು ಇವರು ಸದ್ಬಳಕೆ ಮಾಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಿದ್ದಂಗೆ ಕಾಣಿಸ್ತಾ ಇದೆ. ಬಟ್ ಇವತ್ತಿನ ಹೋರಾಟ ಅಂತ ಏನು ಹೇಳ್ತಾ ಇದ್ದಾರೆ, ಪ್ರತಿಭಟನೆ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿರುತ್ತೆ ಅನ್ನೋದನ್ನು.